ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಕೆಲ್ಸಗಳೆಲ್ಲ ಆರಾಮಾಗಿ ನಡೀತಾ ಇದೆ. ಮನೆಯೆಲ್ಲ ಚೆನ್ನಾಗಿದ್ದಾರಾ? Goa ಟ್ರಿಪ್ಪು I B ಡಬ್ಲ್ಯೂಗೆ ಹೋಗಿ ಬಂದಿದ್ದಾಯ್ತು. ಅದರಿಂದ ಕೇರಳ ಟ್ರಿಪ್ಪು ಹೊಸ ಗಾಡಿ ಡೆಲಿವರಿ ತೊಗೊಳಕ್ಕೆ ಹೋಗಿ ಬಂದಿದ್ದಾಯ್ತು. ಎರಡು ಟ್ರಿಪ್ಗೂ ಇದೇ ಜಾಕಿ ಡ್ಯೂಕ್ ಸೆವೆನ್ ನೈಂಟಿ ಹಾಕೊಂಡೇ ಹೋಗಿದ್ದು ನಾನು. ಇದು ಬಂದು ಜೈಸಿಂಹದ ಗಾಡಿ. ಪಾಪ ಜೇಸಿನೇ ಅಷ್ಟು ಗಾಡಿ ಓಡಿಸಿಲ್ಲ, ಅವನಿಗಿಂತ ಜಾಸ್ತಿ ನಾನೇ ಓಡಿಸ್ತಾ ಇದ್ದೀನಿ ಗಾಡಿ. ನಾವು ಜೇಸಿ ತೊಗೊಂಡಾಗ್ಲಿಂದನೂ ಅವ್ನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಆಮೇಲೆ ಇನ್ನೊಂದಷ್ಟು ರೈಡಿಂಗ್ ಗೇರ್ಸ್ ಅದಿದು ತೊಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ದಾನೆ. ಅದಾದ್ಮೇಲೆ ಅವನು ಬರ್ತೀನಿ ರೈಡ್ಗೆಲ್ಲ ಅಂತ ಹೇಳ್ತಿದ್ದ. ಕೇಳಿದಾಗೆಲ್ಲ ಗಾಡಿ ಕೊಟ್ಬಿಡ್ತಾನೆ ಜಯಸಿಂಹ. ಏನಂದರೆ ಜಯಸಿಂಹ ತೊಗೊಂಡಿರೋ ಗಾಡಿ ಮುಂಚೆ ಗಾಡಿ ಈ ಗಾಡಿ ಅದೆಲ್ಲ ನಾನೇ ಫೈನಲೈಸ್ ಮಾಡಿ ಎಲ್ಲ ಡೀಟೇಲ್ ಎಲ್ಲ ಚೆಕ್ ಮಾಡಿಸಿ ಅದಾದ್ಮೇಲೆ ಜಯಸಿಂಹನ ತೊಗೊಂಡಿರೋದು. ನಂದು three ninety adventure J C ಹತ್ರ ಇದೆ ಗಾಡಿದು. ತೊಗೊಂಡಾಗ ಟೈರ್ ಲೈಫು ಇನ್ನು ಫಾರ್ಟಿ ಪರ್ಸೆಂಟ್ ಇತ್ತು. ಈ ಟ್ರಿಪ್ಗಳು ಹೋದ್ ಬಂದಮೇಲೆ ಟೈರ್ ಲೈಫ್ ಆಲ್ಮೋಸ್ಟ್ ಆಗೋಗ್ತಾ ಇದೆ. ಇನ್ನೊಂದು ಇನ್ನೂರು ಕಿಲೋಮೀಟ್ರ್ ಓಡಿಸೋದ್ರೊಳಗಡೆ ಬ್ಯಾಕ್ ಟೈರ್ದು ಫುಲ್ಲು ಆ ಸ್ಟೀಲ್ ವೈರಿಂಗ್ ಎಲ್ಲ ಆಚೆ ಬಂದ್ಬಿಡುತ್ತೆ ಟೈರಿಂದ, ಅದು ಸೇಫ್ ಅಲ್ಲ. ಅದಕ್ಕೇನೆ ಇವಾಗ ರಕ್ಷಿತ್ ಗ್ಯಾರೇಜ್ ಮೋಟೋ ಟೆನ್ ಹತ್ರ ಹೋಗ್ತಾ ಇರೋದು. ಅಲ್ಲಿ ಹೋಗಿ ಟೈರ್ನ ಚೇಂಜ್ ಮಾಡಿಸಿ, ಟೈರು ಫ್ರಂಟ್ ಚೆನ್ನಾಗಿದೆ, ರೇರ್ ಟೈರ್ ಮಾತ್ರ ಹೋಗಿರೋದು. ನೋಡಿದ್ರೆ ನೋಡಿ ಇಲ್ಲೆಲ್ಲ ಆಲ್ರೆಡಿ ಕ್ರ್ಯಾಕ್ ಬಂದಿದೆ. ಏನು ಮ್ಯಾಕ್ಸ್ ಒಂದು ಐನೂರು ಕಿಲೋಮೀಟರ್ ಹೋಗ್ಬೋದು ಅಷ್ಟೇ. ಆದರೆ ಪ್ರಾಬ್ಲಮ್ ಏನಂದರೆ ಆ ಥರ ಓಡಿಸಿದ್ರೆ ಒಂದೇ ಒಂದು ಚಿಕ್ಕ ಮೆಟಲ್ ಇಲ್ಲಾಂದ್ರೆ ಚಿಕ್ಕ ಮಳೆ ಹೊಡೆದ್ರೂ ಗಾಡಿ ನಿಲ್ಲಲ್ಲ. ಆಮೇಲೆ ಅದು ಪಂಚರ್ ಹಾಕೋಕ್ಕೂ ಆಗೋದಿಲ್ಲ. ಇವಾಗ ಪಂಚರ್ ಫಸ್ಟ್ ಆಫ್ ಆಲ್ ಕೂರಲ್ಲ, ಏನಕ್ಕಂದ್ರೆ ತೆಳು ಆಗ್ಬಿಟ್ಟಿರುತ್ತೆ ಲೇಯರು. ಅಕಸ್ಮಾತ್ ಪಂಚರನ್ನು ಹಾಕ್ಸ್ಬಿಟ್ಟು ಗಾಡಿ ಓಡಿಸಿದ್ರು ಪಂಚರ್ ಕಿತ್ಕೊಂಡ್ ಬಂದ್ಬಿಡುತ್ತೆ. ಪಂಚರ್ ಕಿತ್ಕೊಂಡು ಬಂದು ಗಾಡಿ ಹೋಗಿ ಆಮೇಲೆ ರನ್ನಿಂಗಲ್ಲಿ ಅಕಸ್ಮಾತ್ ಏನಾರು ಆಯಿತು ಅಂದರೆ ಈ ಅಲಾಯಿ ಬೆಂಡ್ ಆಗ್ಬಿಟ್ರೆ, ಅಲಾಯ್ ಏನಾರು ಕ್ರ್ಯಾಕ್ ಬಂದ್ಬಿಟ್ರೆ ಕಷ್ಟ. ಆ ಅಲಾಯ್ ಎಲ್ಲಾನು ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ, ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಆ ಥರ ಒಂದು ಅಲಾಯ್ ವೀಲು ಈ ಥರ ಗಾಡಿಗಳಿಗೆ. ಆಮೇಲೆ ಇನ್ಶೂರೆನ್ಸಲ್ಲೂ ಇತ್ತೀಚೆಗೆ ಅಲಾಯ್ ವೀಲ್ಸ್ನ ಸರಿಯಾಗಿ ಕವರೇ ಮಾಡ್ತಾ ಇಲ್ಲ. ಅನ್ಲೆಸ್ ಆ್ಯಂಡ್ ಅಂಟಿಲ್ ಅದು ಕ್ರ್ಯಾಶ್ ಆಗಿದ್ರೆ ಗಾಡಿ, ಅವಾಗ ಅಲ್ಲೇ ಬೆಂಡ್ ಆಗಿದ್ರೆ ಏನೋ ಕವರ್ ಮಾಡ್ತೀನಿ ಅಂತ ಹೇಳ್ತಾರೆ ಇನ್ಶೂರೆನ್ಸ್ ಅವರು. ಎಲ್ಲ ಪಾಕೆಟಿಗೆ ಹೆವಿ ಆಗಿಬಿಡುತ್ತೆ. ಬೆಂಡ್ ತೆಗ್ಸಿದ್ರು ಗುರು ಹೋಗ್ರಿ, ಇಲ್ಲ ನಿಂತ್ಕೊಳ್ರಿ, ಇಲ್ಲ ಬೆಂಡ್ ತೆಗ್ಸಿದ್ರು ಅದು ಇಂಟಿಗ್ರಿಟಿ ಹೋಗ್ಬಿಡುತ್ತೆ, ಅಷ್ಟು ಸ್ಟ್ರಾಂಗ್ ಆಗಿರೋದಿಲ್ಲ. ಅದಕ್ಕೆ ಜೈಸಿಂಹಗೂ ಹೇಳ್ಬಿಟ್ಟೆ ಬಂದ್ಬಿಟ್ಟಿದೆ ಗುರು ಚೇಂಜ್ ಮಾಡಿಸ್ಬಿಡು ಅಂತ. ಅದಕ್ಕೆ ಜೈಸಿಂಹನು ಹೊತ್ತಾಗೆ ರೋಸು ತ್ರೀ ಟೈರ್ನ ಪರ್ಚೇಸ್ ಮಾಡಿಸಿದಾಗಿದೆ. ಟಾರ್ಕ್ ಬ್ಲಾಕ್ ಅವರು ಒಳ್ಳೆ ಡೀಲ್ ಕೊಟ್ಟರು, ರೋಸು ತ್ರೀ ಪಿರಿಲಿ. ಅದ್ರ ಜೊತೆಗೆ ಫ್ರಂಟ್ ಬ್ರೇಕ್ ಪ್ಯಾಡ್ಸ್ನು ಬಂದಿದೆ. ಅದನ್ನು ತುಂಬಾ ಎಂಡಿಗೆ ಬರೋರ್ಗು ಇಟ್ಕೊಳಕ್ ಹೋಗಲ್ಲ, ತೆಗ್ಸಾಕ್ಬಿಟ್ಟು ಹೊಸದು ಹಾಕ್ಸಿದ್ರೆ ಬೆಟರು. ಅನ್ಇವನ್ ವೇರ್ ಔಟ್ ಆಗಿರುತ್ತೆ. ಆಮೇಲೆ ಏನಾರು ಒಂದ್ ಸ್ವಲ್ಪ ಜಾಸ್ತಿ ಒಂದ್ ಸೈಡ್ ವೇರ್ ಔಟ್ ಆಗಿ ಇನ್ನೊಂದ್ ಸೈಡ್ ಇನ್ನೊಂದ್ ಸ್ವಲ್ಪ ಇದ್ದೆ ಆ ರೋಟರ್ ಆ ಪ್ಲೇಟ್ಗೆ ಉಜ್ಜಕ್ ಸ್ಟಾರ್ಟ್ ಆದ್ರೆ ಆಮೇಲೆ ಅದೊಂದು ಅವಾಂತರ ಆಗುತ್ತೆ. ಬ್ರೇಕ್ ಪ್ಯಾಡ್ಸ್ ಖಾಲಿ ಹೋಗಿ ಮೆಟಲ್ ಟು ಮೆಟಲ್ ರಬ್ ಆಗಬಾರ್ದು. ನಿಮ್ ಗಾಡಿಗಳು ಬ್ರೇಕ್ ಪ್ಯಾಡ್ಸ್ ಮೇಲೆ ಒಂದು ಕಣ್ಣಿಟ್ಟಿರಿ ಯಾವಾಗ್ಲೂ. ಯಾವುದೇ ಗಾಡಿ ಆದ್ರೂ ಓಕೆ, ಸೂಪರ್ ಬೈಕ್ ಅಂತಲ್ಲ, ಯಾವುದೇ ಗಾಡಿ ಆದ್ರೂ ಅಷ್ಟೇ. ಬ್ರೇಕ್ ಪ್ಯಾಡ್ಸ್ ಏನೆಲ್ಲ ವೇರ್ ಔಟ್ ಆಗ್ತದೆ ಅಂದ್ರೆ ಜಾಸ್ತಿ ಡಿಲೇ ಮಾಡಕ್ ಹೋಗ್ಬೇಡಿ, ಹೊಸದು ಹಾಕ್ಸ್ಕೊಬಿಡಿ. ಇದೆರಡನ್ನ ರೀಪ್ಲೇಸ್ ಮಾಡಿಸ್ಬೇಕು. ಎರಡು ಪಾರ್ಟ್ ಟಾರ್ಕ್ ಬ್ಲಾಕ್ ಅವರೇ ಕೊಟ್ಟಿರೋದು, ಒಳ್ಳೆ ಡಿಲೇ ಕೊಟ್ಟಿದ್ದಾರೆ. ಇವಾಗ ಅದೆರಡೂ ಅಲ್ಲಿಗೆ ಡೆಲಿವರ್ ಆಗಿದೆ ಮೋಟೋ ಡೆನ್ಗೆ, ರಕ್ಷಿತ್ ಅವ್ರ ಗ್ಯಾರೇಜ್ ಹತ್ರ. ಅಲ್ಲಿಗೆ ಹೋಗ್ತಾ ಇದೀನಿ ನಾನೀಗ. ಗಾಡಿ ಸ್ವಲ್ಪ ಜಾಸ್ತಿ ಕೂಲೆಂಟ್ ಕುಡಿತದಿದ್ದು, ಅದೇನಂತ ಗೊತ್ತಿಲ್ಲ, ಕಟ ಕಟ ಅಂತ ಕುಡಿಬಿಡ್ತು ಕೂಲೆಂಟ್ನ. ಆ ಕೂಲೆಂಟ್ ಪ್ರಾಪರ್ ಆಗಿ ಫ್ಲೆಶ್ ಔಟ್ ಆಗಿದೆಯಾ, ಒಳಗಡೆ ಏನಾರು ಏರಿದ್ಯಾ, ಅದು ಒಂದ್ ಸ್ವಲ್ಪ ಚೆಕ್ ಮಾಡಿಸ್ಬೇಕು. ಜೈಸಿಂಹ ಬರ್ತೀನಿ ಅಂತ ಹೇಳಿದ, ಆದ್ರೆ ಬಿಸಿ ಇದೆ ಒಂದ್ ಸ್ವಲ್ಪ, ಅದಕ್ಕೆ ಅವ್ನು ಬರಕ್ ಆಗ್ತಲ್ಲ. ನಾನು ಹೋಲಿ ಬಿಡು, ಹೆಂಗಿದ್ರು ಇವತ್ತು ನಾನು ಫ್ರೀ ಇದ್ದೀನಿ, ನಾನೇ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ಅಂತ ಗಾಡಿ ಎತ್ತಾಕೊಂಡ್ ಬಂದಿದ್ದೀನಿ. ಈ ಗಾಡಿ ಓಡಿಸಿದ್ರೆ ಏನೋ ಒಂದು ಸಖತ್ತು ಫನ್ ಇದೆ ಗುರು. ಈ ಗಾಡಿ ಮೇಲೆ ಕೈ ಇಟ್ಟಾಗಲ್ಲ ನನಗೆ bring smile on my face.
ಮತ್ತು ಇನ್ನೊಂದೇನೆಂದರೆ ಈ ಬ್ರೇಕ್ ಪ್ಯಾಡ್ಸ್ ಬಂದು ಕ್ಲೋಸ್ ಟು ಸಿಕ್ಸ್ ತೌಸಂಡ್ ಹತ್ತತ್ರ ಆಗುತ್ತೆ. ಆಮೇಲೆ ಟೈರ್ಸು ಫ್ರಂಟು ರೇರ್ ಎರಡು ಸೇರಿಸಿದ್ರೆ Rosso three, Rosso four around forty five, forty four, forty three thousand in and out ಆಗುತ್ತೆ. ಅದು ಡಿಸ್ಕೌಂಟ್ ಏನಾರು ಕೊಟ್ಟರೆ ಇನ್ನೊಂದು ಸ್ವಲ್ಪ ಕಮ್ಮಿಗೆ ಸಿಗ್ಬೋದು ನಿಮಗೆ. ಇವಾಗ ಬಂದರೆ ಸೀದಾ ಮೋಟರ್ ಏನಾದ್ರು ಹೋಗ್ಬಿಟ್ಟು ಸಿಗೋಣ. ಇಲ್ಲಿ ಬರೋ ಅಡ್ವಾಂಟೇಜ್ ಏನಂದರೆ ನನಗೆ ಟೈರ್ ಇಲ್ಲೇ ಎದುರುಗಡೆನಿದೆ, ಅಲ್ಲೇ ರಿಪ್ಲೇಸ್ ಮಾಡಿಸ್ಬಿಡ್ತಾರೆ. ಬೇರೆ ಕಡೆ ಎತ್ಕೊಂಡು ಹೋಗೋದು ಅದು ಇದು ತಲೆನೋವೇ ಇಲ್ಲ. ಟೈರ್ ಬಂದಿದೆ ಅಲ್ಲ?
ನಾನು ನಿನ್ನೆಯಿಂದ ಬಂದೆ, ಸ್ವಲ್ಪ ಆಚೆ ಹೋಗಿ.
ಹೌದಾ? ಓಕೆ ಓಕೆ, ಎಲ್ಲ ಆಚೆ ಹೋಗೋರೆ, ಸ್ವಲ್ಪ ಹೊತ್ತಾದ್ಮೇಲೆ ಸಿಗೋಣ ತಡೀರಿ. ಗಾಡಿದು ಇವಾಗ ವೀಲ್ ಬಿಚ್ಚಿದಾಗಿದೆ. ಓಕೆ, ಎಷ್ಟಿದೆ ಲೈಫು? ಬ್ರೇಕ್ ಪ್ಯಾಡ್ಸು ತೆಗೀರಿ, ತೆಗಿಬೋದಾ ಈಗ?
ಇಲ್ಲ ಇಲ್ಲ,
ಕಚ್ಕೊಂಡಿದೆ ಏನು? Okay, uneven wear out pattern ಇದೆ ಅನಿಸ್ತು ನನಗೆ, ಈ ಸೈಡ್ ಆ ಸೈಡು. ಅದು ಇ ಬಿ ಸಿ ಪ್ಯಾಕೆಟಲ್ಲಿದೆ, ಇಲ್ಲಿದೆಯಾ? ಓಕೆ ನೋಡಿ, ಇದೇ E B C double H sintered brake pads. ಇದರಲ್ಲೇ ಮೂರು ನಾಲ್ಕು ವೇರಿಯಂಟ್ ಬರುತ್ತೆ, ಸೆಮಿ ಸಿಂಥರ್ಡು ಇಲ್ಲಾಂದರೆ ಬೇರೆ ಎರಡು ಮೂರು ಇದೆ, ಅದ್ರ ಜೊತೆಗೆ ಒಂದೆರಡು ಇದೆ. ಆದರೆ ಇದು ಒಂದು ಸ್ವಲ್ಪ ಟಾಪ್ ವೇರಿಯಂಟು. ರೇರ್ ಇನ್ನೂ ಇದೆ ಲೈಫು ಇಷ್ಟಿದೆ, ಇನ್ನೂ ಓಡುತ್ತೆ ಒಂದು ಮೂರು ನಾಲ್ಕು ಸಾವಿರ ಕಿಲೋಮೀಟರು. ಫ್ರಂಟು ತೆಗಿತಾವ್ರೆ, ತೋರಿಸ್ತೀನಿ ನಿಮಗೆ. ಇದೆಲ್ಲ ಕೂಲೆಂಟ್ ಏನು ಗಾಡಿಯಿಂದ ಚೆಲ್ಲಿಲ್ಲ, ಅದು ಟಾಪ್ ಅಪ್ ಮಾಡ್ಬೇಕಾದ್ರೆ ಚೆಲ್ಲಿರೋದು. ವೀಲ್ ಬಿಚ್ಕೊಂಡು ರಕ್ಷಿತ್ ಹೋಗಿದ್ದಾರೆ ಇನ್ನೊಂದು ಕಡೆ ಎಲ್ಲೋ ಹಾಕಿಸ್ಕೊಂಡು ಬರೋದಕ್ಕೆ ಹೊಸ ಟೈರು. ಕೂಲೆಂಟ್ದು ಒಂದು ಸ್ವಲ್ಪ ನೋಡ್ಬೇಕು ಅದೇನು ಕತೆ ಅಂದ್ಬಿಟ್ಟು. ಎಷ್ಟಿದೆ ಲೈಫು ಏನು ನೋಡಿ, ಇದು ಸ್ವಲ್ಪ ದಪ್ಪ ಇದೆ, ಇದು ಸಣ್ಣ ಇದೆ. ಏನಕ್ಕೆ ಈ ಥರ ಅನ್ಯವನಾಗಿ ವೇರೌಟ್ ಆಗಿದೆ?
ಒಂದು ಸೈಡು ಪ್ರೆಷರು ಹೋಗಿರುತ್ತೆ, ಒಂದು ಸೈಡ್ ಪ್ರೆಷರ್ ಹೋಗಿರಲ್ಲ.
ಹೊಸ ಟೈರ್ ಬಂದಿದ್ದಾಗಿದೆ, Rosso three one eighty fifty five seventeen. Okay, ಮತ್ತು ಇಲ್ಲಿ ಬ್ರೇಕ್ ಪ್ಯಾಡ್ಸ್ ಫಿಟ್ಟಿಂಗ್ ಆಗ್ತಿದೆ. ಫ್ರಂಟು ಕ್ಯಾಲಿಪರ್ಸ್ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿಸಿ ಹಾಕ್ತಾ ಇರೋದು. ರಕ್ಷಿತ್ ಅವರೇ, ಆವಾಗಲೇ ಮಾತಾಡ್ತಾ ಇದ್ವಲ್ಲ, ಅದು ಅನ್ಇವನ್ ವೇರ್ ಔಟ್ ನಾರ್ಮಲ್ಲ ಅವಲ್ಲೇ ತೋರಿಸೋದಲ್ಲ?
ಹ್ಞೂ ಟೈರ್ ಫಿಟ್ ಮಾಡಿದಾಗ ಅದು ಫ್ರೀಯಾಗಿ ರೊಟೇಟ್ ಮಾಡಿ ಬ್ರೇಕ್ ಹಿಡಿದ್ಬಿಟ್ಟು ಆಮೇಲೆ ಟೈಟ್ ಮಾಡ್ಬೇಕು ಕ್ಯಾಲಿಪರ್.
ಓಕೆ,
ಒಂದು ಒನ್ ಎಮ್ ಎಮ್ ಎಲ್ಲ no worries, above one M M then it's a serious.
ಮತ್ತು ಇದು ಇ ಬಿ ಸಿನಲ್ಲಿ ಸ್ವಲ್ಪ ಬುಸ್ ಬುಸ್ ಅಂತ ಸೌಂಡ್ ಬರುತ್ತೆ ಬ್ರೇಕ್ ಹಾಕಿದಾಗ, ಅದೇನು ನಾರ್ಮಲ್ಲ ಹೇಗೆ ಅಂತ?
ಯಾಕೆಂದರೆ ಇದರಲ್ಲಿ ಜಾಸ್ತಿ ಮೆಟಲ್ ಪಾರ್ಟಿಕಲ್ಸ್ ಇರುತ್ತೆ. ಆ ಮೆಟಲ್ ಪಾರ್ಟಿಕಲ್ಸು ನಮ್ಮ ಡಿಸ್ಕಲ್ಲೂ ಮೆಟಲ್ ಇರುತ್ತಲ್ಲ, ಸ್ಕ್ರೀಚ್ ಆಗುತ್ತೆ.
ಹಾಂ,
ಆ ಸ್ಕ್ರೀಚಿಂಗ್ ಸೌಂಡ್ ಅಪ್ಲೈ ಮಾಡಿದ ತಕ್ಷಣ ಒಂಥರ ಒಂಥರ ಆಗುತ್ತೆ.
ಅಪ್ಲೈ ಮಾಡಿದ್ರೆ ಒಂದು ಸ್ವಲ್ಪ ಬುಸ್.
ಅದು ನೀವು ಕೇಳೋದು ಬಂದು ನಾಯ್ಸು ಇದ್ರೊಳಗಡೆ ಏರ್ ಹೋಲ್ಸ್ ಇದೆಯಲ್ಲ, ಆ ಏರ್ ಪಾಸ್ ಆಗ್ತಿರುತ್ತೆ, ಆ ಏರ್ದು ನಾಯ್ಸ್ ನಿಮಗೆ ಕೇಳಿಸುತ್ತೆ ಅಪ್ಲೈ ಮಾಡಿದಾಗ.
ಓಕೆ, ಅಪ್ಲೈ ಮಾಡಿದಾಗಲ್ಲ ಕೂಲೆಂಟ್ ಒಂದು ಸ್ವಲ್ಪ ನೋಡ್ಬೇಕು ಅದೇನು ಕತೆ ಅಂದ್ಬಿಟ್ಟು.
ಬಟ್
ಘಟ ಘಟ ಕುಡಿತದೆ ಯಾವಾಗಲಿದು. ಕ್ಯಾಪ್ ಏನೋ ಚೇಂಜ್ ಮಾಡಬೇಕು ಅಂತ ಹೇಳ್ತವ್ರೆ. ಒಟ್ನಲ್ಲಿ ಇಲ್ಲಿ ಮಿನಿಮಮ್ಗಿಂತ ಮೇಲ್ಗಡೆ ಇದ್ದರೆ ಸಾಕು, ಅದೊಂದು ಸ್ವಲ್ಪ ಫಿಕ್ಸ್ ಮಾಡಬೇಕು. ಬರೋಣ, ಸಿಗೋಣ ಮತ್ತೆ. ಟೇಕ್ ಕೇರ್. ರೈಡರ್ ಸಿಗೋಣ ಸಂಡೇ ಯಾವಾಗ. ಅವ್ರಿಗೂ ಸಿಕ್ಕಾಪಟ್ಟೆ ಕೆಲಸ, ನನಗೂ ಇವಾಗ ಕೆಲಸ ಬಂದಿದೆ, ಮನೆಗೆ ಹೋಗ್ಬೇಕು ಬೇಗ. ವಾಷಿಂಗ್ ಒಂದು ಪೆಂಡಿಂಗ್ ಇತ್ತು, ವಾಷಿಂಗ್ ಒಂದು ಮಾಡಿಸ್ಬಿಟ್ಟಿದ್ರೆ ಕಂಪ್ಲೀಟ್ ಆಗ್ತಾ ಇತ್ತು ಕೆಲಸ ಇವತ್ತು. ವಾಷಿಂಗ್ ಏನಾದ್ರು ಆಚೆ ಕಡೆ ಮಾಡಿಸ್ಕೊಬೇಕು. ಓಕೆ, ಇವಾಗ ಇಷ್ಟು ಕೆಲಸಕ್ಕೆ ಕ್ಯಾಲಿಪರ್ ಕ್ಲೀನಿಂಗು, ಹೊಸ ಬ್ರೇಕ್ ಪ್ಯಾಡ್ಸ್ ಹಾಕಿ ಟೈರ್ನ ಚೇಂಜ್ ಮಾಡಿ, ಆಮೇಲೆ ಕೂಲ್ ಆ್ಯಂಡ್ ಟಾಪ್ ಅಪ್ಪು, ಇಷ್ಟಕ್ಕೆ ಸಿಕ್ಸ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿದ್ದು. ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲೇ ಒಂದು ಜನರಲ್ ಚೆಕಪ್ ಸರ್ವಿಸ್ ಆಗಿದೆ. ಇವಾಗ ಪ್ರಾಬ್ಲಮ್ಸ್ ಎಲ್ಲ ಕಂಪ್ಲೀಟಾಗಿ ನಲಿಫೈ ಆಗಿದೆ. ಇವಾಗ ಗಾಡಿ ಫುಲ್ಲು ಬ್ಯಾಕ್ ಟು ಫಾರ್ಮು.
ಇನ್ನು ಒಂದು next seven to eight thousand kilometres ಏನು ಒಂದು ರೂಪಾಯಿ ಖರ್ಚು ಮಾಡ್ದಲೆ ಗಾಡಿನ ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಟೈರೂ ಗ್ರಿಪ್ಪು ಸಡನ್ ಆಗಿರೋದಿಲ್ಲ ಹಾಕ್ಸ್ ತಕ್ಷಣನೇ. ಅಟ್ಲೀಸ್ಟ್ ಒಂದು minimum three hundred to four hundred kilometres ತೊಗೊಳುತ್ತೆ ಪ್ರಾಪರಾಗಿ ಬ್ರೇಕಿನ್ ಆಗೋದಕ್ಕೆ ಟೈರ್ ಪ್ಯಾಟ್ರನ್. ಏನಕ್ಕಂದರೆ ಒಂದು ಲೇಯರ್ ಮೇಲ್ಗಡೆ ಅದೇನೋ ಕೆಮಿಕಲ್ ಟೈಪು ಒಂದು ಲೇಯರ್ ಹಾಕಿರ್ತಾರೆ, ಅದು ಸ್ವಲ್ಪ ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಆರಾಮಾಗಿ ಹೋಗಬೇಕು. ಅದಾದ್ಮೇಲ್ಗಡೆ ಬ್ರೇಕ್ ಪ್ಯಾಡ್ಸೂ ಅಷ್ಟೇ ಸಡನ್ನಾಗಿ ಬೈಟ್ ಸಿಗೋದಿಲ್ಲ, ಅದನ್ನು ಸ್ವಲ್ಪ ವೇರ್ ಔಟ್ ಆಗಬೇಕು, ಆವಾಗ ಕರೆಕ್ಟಾಗಿ ಪ್ರಾಪರ್ ಬೈಟ್ ಸಿಗುತ್ತೆ. ಇವಾಗ ಅದಕ್ಕೇ ಸ್ವಲ್ಪ ಬೈಟ್ ಕಮ್ಮಿನೇ ಇದೆ, ಅದು ನಾರ್ಮಲ್ಲು. ಓಕೆ ಗುರುವೇ, ಹಾಗಾದರೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಟ್ರಾಫಿಕಲ್ಲಿ ಕಚ್ಕೊತೀನಿ ಮುಂದೆ ಹೋಗಿ. Take care, bye.